ಪೂಜ್ಯ ಗುರುದೇವ್, ಬಹಳಷ್ಟು ಬಾರಿ ವ್ಯಕ್ತಿಯ ಬಗ್ಗೆ ಪ್ರೀತಿ ಇದ್ದರೂ ಅಭಿವ್ಯಕ್ತದಲ್ಲಿ ಸೋಲುತ್ತೇನೆ. ಪ್ರೀತಿಯ ಸರಿಯಾದ ಅಭಿವ್ಯಕ್ತಿ ಹೇಗೆ?
ಪ್ರೀತಿಗೆ ಸರಿಯಾದ ಅಭಿವ್ಯಕ್ತಿ, ಸರಿಯಾಗಿ ಇಲ್ಲದೇ ಇರೋ ಅಭಿವ್ಯಕ್ತಿ ಅನ್ನೋದೆಲ್ಲ ಇಲ್ಲ. ಪ್ರೀತಿ ತನ್ನಷ್ಟಕ್ಕೆ ತಾನೇ ವ್ಯಕ್ತವಾಗ್ತದೆ. ಅದನ್ನು ತುಂಬ ವ್ಯಕ್ತ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ತಪ್ಪಾಗ್ತದೆ. ಸ್ವಲ್ಪ ಅದನ್ನು ಹಿಡಿದಿಟ್ಕೊಳ್ಳೋದು ಒಳ್ಳೆಯದು. ಸಮಯ ಕಾಲ ನೋಡಿ ಯಾರಿಗೆ ಹೇಗೆ ಅಭಿವ್ಯಕ್ತಿ ಮಾಡಬೇಕು ಹಾಗೆ ಮಾಡಬೇಕಾಗ್ತದೆ. ಇದಿಷ್ಟು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡ್ರೂ ಸಾಕು, ತನ್ನಷ್ಟಕ್ಕೆ ತಾನೇ ಆಗ್ತದೆ.
ಪೂಜ್ಯ ಗುರುದೇವ್, ಪ್ರೀತಿ, ತೃಪ್ತಿ, ಆನಂದ ನಮ್ಮ ಸ್ವಭಾವವಾದರೆ ಮನಸ್ಸು ಪದೇ ಪದೇ ನಕಾರಾತ್ಮಕತೆಯ ಕಡೆ ವಾಲುವುದು ಏಕೆ? ಇದಕ್ಕೆ ಕೊನೆ ಹೇಗೆ?
ಒತ್ತಡ, ಮನಸ್ಸಿನಲ್ಲಿ ಒತ್ತಡ, ಅಜ್ಞಾನ, ತಿಳುವಳಿಕೆ ಇಲ್ಲದೆ ಇರತಕ್ಕಂಥದ್ದು, ಕಡಿಮೆ ಇರೋದು, ಈ ಎಲ್ಲ ಕಾರಣದಿಂದ ಆ ಥರ ಆಗ್ತದೆ. ಚೇತನ ಅರಳದಷ್ಟು, ವಿಕಸಿತವಾದಷ್ಟು ಅದು ಸಹಜವಾಗಿಯೇ ನಮಗೆ ಲಬ್ಧವಾಗ್ತದೆ.
ಗುರುದೇವ್, ಉತ್ತಮ ನಾಯಕ ಅಂದರೆ ಯಾರು? ಉತ್ತಮ ನಾಯಕನಲ್ಲಿ ಇರಬೇಕಾಗಿರುವ ಗುಣಗಳು ಯಾವುವು?
ನಾನು ನಾಯಕ ಅನ್ಕೊಳ್ಳದೆ ಇರೋದೇ ಉತ್ತಮ ನಾಯಕನ ಲಕ್ಷಣ. ಸೇವೆ ಮಾಡ್ತಕ್ಕಂಥ ಮನೋಭಾವ ಇದ್ದರೆ ಅವನು ಒಳ್ಳೆಯ ನಾಯಕ. ಎಲ್ಲರ ಬಗ್ಗೆ ಅನುಕಂಪ, ಕಾಳಜಿ ವಹಿಸ್ತಕ್ಕಂಥವನು ನಾಯಕ. ನಾಯಕರನ್ನ ಮಾಡ್ತಕ್ಕಂಥವನು ನಾಯಕ.
ಏನು?
ಈಗ ನೋಡಿ, ಒಂದು ಸಮುದಾಯದಲ್ಲಿ ಒಬ್ಬರು, ರಾಜಕಾರಣದಲ್ಲಿ ಒಬ್ಬರು ನಾಯಕರಾದರೆ ಅವರು ಆ ಸಮುದಾಯದ ಬೇರೆ ಯಾರನ್ನೂ ಅಲ್ಲಿ ನಾಯಕತ್ವ ವಹಿಸಕ್ಕೆ ಬಿಡದಿರ ಇರ್ತಾರೆ. ಅದು ಬಿಡ್ದಿರ ನೋಡ್ಕೋತಾರೆ ಅವರು. ಯಾಕೆ? ಬೇರೆಯವ್ರು ಬಂದುಬಿಟ್ರೆ ಇವರಿಗೆ ಪ್ರಾಮುಖ್ಯತೆ ಎಲ್ಲಿ ಕಡಿಮೆ ಆಗ್ಬಿಡುತ್ತೋ ಅಂತಕ್ಕಂಥ ಹೆದರಿಕೆ. ಈ ಕಾರಣದಿಂದಲೂ ಎಷ್ಟೋ ಜನ ನಾಯಕರು ತಮ್ಮ ಜಾತಿಯ ವರ್ಗದ ಜನಗಳಿಗೆ ಮೇಲೆ ಬರೋದಕ್ಕೆ ಬಿಡೋದಿಲ್ಲ. ಅದು ಒಳ್ಳೆ ನಾಯಕನ ಲಕ್ಷಣವಲ್ಲ. ಎಲ್ಲರನ್ನೂ ಮುಂದೆ ತರಬೇಕು, ಅದು ನಾಯಕನ ಲಕ್ಷಣ.
ಪ್ರೀತಿಯ ಗುರುದೇವ್, ಸೇವೆ ಎಂದರೇನು? ಸೇವೆ ಏಕೆ ಮಾಡಬೇಕು? ಸೇವೆ ಮಾಡುವುದರಿಂದ ಲಾಭವೇನು?
ಸೇವೆ ಅಂದರೆ ಸ ಇವ ಅವನ ಹಾಗೆ, ಯಾರ ಹಾಗೆ? ಆ ಈಶ್ವರನ ಹಾಗೆ ಮಾಡ್ತಕ್ಕಂಥದ್ದು. ಈಶ್ವರ ಹೇಗೆ ಮಾಡ್ತಾನೆ? ನಿಮಗೆಲ್ಲವನ್ನು ಕೊಡ್ತಾ ಇದ್ದಾನೆ, ಆದರೆ ನಿಮ್ಮಿಂದ ಯಾವ ವಿಧವಾದ ಪ್ರತಿಫಲವನ್ನು ಅಪೇಕ್ಷೆ ಮಾಡದೀರ ಇದ್ದಾನೆ. ನೀನು ಪ್ರತಿಫಲ ಅಪೇಕ್ಷೆ ಇಲ್ಲದೀರ ಎಲ್ಲರಿಗೂ ಏನು ಬೇಕೋ ಏನು ಅವಶ್ಯಕತೆನೋ ಅದನ್ನು ಮಾಡ್ತಾ ಇದ್ದಾನೆ. ಅವ್ರು ನಾಸ್ತಿಕರಾಗಲಿ ಆಸ್ತಿಕರಾಗಲಿ ಎಲ್ಲರಿಗೂ ಮಳೆ ಕೊಡ್ತಾನೆ, ಕೊಡ್ತಾನೋ ಇಲ್ಲೋ?
ಎಲ್ಲರಿಗೂ ಊಟ ಕೊಡ್ತಾನೆ, ಎಲ್ಲರಿಗೂ ಉಸಿರಾಡೋಕ್ಕೆ ಗಾಳಿ ಕೊಟ್ಟಿದ್ದಾನೆ, ಎಲ್ಲರಿಗೂ ಸೂರ್ಯ ಕೊಟ್ಟಿದ್ದಾನೆ. ಹಾಗೆ ಆ ಈಶ್ವರ ಪರಮಾತ್ಮ ಹೇಗೆ ಎಲ್ಲರಿಗೂ ಎಲ್ಲವನ್ನೂ ಕೊಡ್ತಾನೋ, ಇವನು ನನ್ನ ಪ್ರೀತಿಸ್ತಾನೆ ಅಥವಾ ನನ್ನ ಗುರುತಿಸ್ತಾನೆ, ಗುರುತಿಸಿಲ್ಲ ಅನ್ನೋದನ್ನೆಲ್ಲ ನೋಡ್ದೀರಾ ಎಲ್ಲರಿಗೂ ಕೊಡ್ತಕ್ಕಂಥ ಅದು ಪರಮಾತ್ಮನ ಕಾರ್ಯ. ಹಾಗೆ ನಾವು ಯಾವುದೇ ಪ್ರತಿಫಲವನ್ನು ಅಪೇಕ್ಷಿಸ್ತೀರಾ, ಯಾವಾಗ ಯಾರಿಗೆ ಏನು ಮಾಡಬೇಕು, ಯಾವ ಸಂದರ್ಭದಲ್ಲಿ ಯಾವ ಕೆಲಸದ ಅವಶ್ಯಕತೆ ಇದೆಯೋ, ವಸ್ತುವಿನ ಅವಶ್ಯಕತೆ ಇದೆಯೋ ಅದನ್ನು ಒದಗಿಸ್ತಕ್ಕಂಥದ್ದು, ಆ ಕೆಲಸವನ್ನು ಮಾಡ್ತಕ್ಕಂಥದ್ದು ಸೇವೆ ಅಂತ. ಹೊಟ್ಟೆ ತುಂಬಿದವ್ರಿಗೆ ಊಟ ಕೊಡೋದು ಸೇವೆ ಅಂತ ಆಗೋದಿಲ್ಲ. ಯಾರಿಗೆ ಹಸುವಾಗಿದೆಯೋ ಅವ್ರಿಗೆ ಊಟ ಹಾಕಿದ್ರೆ ಅದು ಸೇವೆ ಆಗ್ತದೆ. ಹಾಗೆ ಎಲ್ಲ ಕ್ಲೀನಾಗಿರೋ ಕಡೆ ಪರಕೆ ತೊಗೊಂಡೋಗಿ ಗುಡಿಸ್ಲಿಕ್ಕೆ ನೀನು ಮೊದಲೇ ಸ್ವಚ್ಛವಾಗಿದೆಪ್ಪ, ಅಲ್ಲೋಗಿ ನೀನು ಸ್ವಚ್ಛತೆ ಮಾಡಲಿಕ್ಕೆ ಪರಕೆ ತೊಗೊಂಡೋಗಿ ನಿಂತ್ಕೊಂಡ್ರೆ ಅದು ಸ್ವಚ್ಛತೆ ಅಲ್ಲ, ಅದು ಸೇವೆ ಅಲ್ಲ. ನೋಡ್ತಿರಲ್ಲ ಸರ್, ಟೆಲಿವಿಷನ್ ಕೆಲವು ಜನ ಸುಮ್ಮನೆ ಪರಕೆ ತಗೊಂಡು ಎಲ್ಲಿ ಹೋಗ್ತಾರೆ ಅಂದರೆ ಎಲ್ಲಿ ಎಲ್ಲ ಕ್ಲೀನಾಗಿದೆಯೋ ಅಲ್ಲೇ ಗುಡಿಸೋ ಹಂಗೆ ನಾಟಕ ಮಾಡೋದು. ಅದಲ್ಲ, ಎಲ್ಲಿ ಕಸ ಬಿದ್ದಿದೆಯೋ ಅಲ್ಲಿ ಹೋಗಿ ಕಸ ತೆಗೀರಿ, ಅದು ಸೇವೆ ಆಗ್ತದೆ.
ಪೂಜ್ಯ ಗುರುದೇವ್, ಸೇವೆ ಮತ್ತು ಸಾಧನ ಪಥದಲ್ಲಿ ಎಲ್ಲವೂ ಕೃಪೆಯೆಂದು ತಿಳಿದಿದ್ದರೂ ಆಗಾಗ ನಾನತ್ವ ಮತ್ತು ಕರ್ತೃತ್ವ ಒಂದು ಅಡಚಣೆಯಾಗಿ ಕಾಡುತ್ತದೆ.
ಏನೂ ತೊಂದರೆ ಇಲ್ಲ ನೋಡಿ, ಇಷ್ಟೊಂದು ಕೂತ್ಕೊಂಡು ವಿಶ್ಲೇಷಣೆ ಮಾಡಕ್ಕೆ ಹೋಗಬೇಡಿ. ನನ್ನ ಕರ್ತೃತ್ವ, ನಾನು ಮಾಡಿದ್ದೀನಿ, ನಂದು ಅಡಚಣೆ, ಇವೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಸುಮ್ಮನೆ ನೀವು ಪಾಠಕ್ಕೆ ಸೇವೆ ಮಾಡ್ತಾ ಹೋಗ್ರಿ, ಮಿಕ್ಕಿದ್ದನ್ನೆಲ್ಲ ಬಿಡ್ರಿ, ಭಗವಂತನಿಗೆ ಬಿಡ್ರಿ. ಅದೇನು ಯಾವಾಗ ಎಲ್ಲಿ ಸರಿ ಮಾಡಬೇಕೋ ಮಾಡ್ತಾನೆ. ವಿವೇಕವನ್ನು ಜಾಗೃತವಾಗಿ ಇಟ್ಕೋಬೇಕು, ಬುದ್ಧಿಹೀನತನದಿಂದ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು. ಗೊತ್ತಾಯ್ತಲ್ಲ? ವಿವೇಕ ಜಾಗೃತವಾಗಿರಬೇಕು, ಬುದ್ಧಿ ತೀಕ್ಷ್ಣವಾಗಿರಬೇಕು, ಹೃದಯ ಅರಳಿದ್ರೆ ಅರಳಿರಬೇಕು, ಕೆಲಸ ಮಾಡ್ತಾ ಇರಬೇಕು. ಇಷ್ಟನ್ನ ಮನಸ್ಸು ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ರೆ ಮಿಕ್ಕಿದ್ದೆಲ್ಲ ತನ್ನಷ್ಟಕ್ಕೆ ತಾನೇ ಆಗ್ತದೆ.
ಪ್ರೀತಿಯ ಗುರುದೇವ್, ಜೀವನವೇ ಒಂದು ಹುಡುಕಾಟವಾಗಿದೆ. ಆದರೆ ಯಾವುದರ ಹುಡುಕಾಟವೆಂಬುದು ತಿಳಿಯುತ್ತಿಲ್ಲ. ಈ ತವಕ ವ್ಯಾಕುಲತೆಯನ್ನು ಎದುರಿಸುವುದು ಹೇಗೆ?
ನಾನು ಏನು ಹುಡುಕ್ತಾ ಇದ್ದೀನಿ ಅಂತ ಗೊತ್ತಾಗ್ದಿರ ಹುಡುಕೋದನ್ನೇ ಮುಮುಕ್ಷುತ್ವ ಅಂತ ಕೇಳಿದ್ದಾರೆ. ಏನು ಬೇಕು ಅದನ್ನು ಹುಡುಕಾಡೋದು ಭೌತಿಕ, ಏನು ಬೇಕು ಅಂತ ಗೊತ್ತಿಲ್ಲ ಆದರೆ ತವಕ ಇದೆ ಅಂತ ಅಂದರೆ ಇದು ಮುಮುಕ್ಷುತ್ವ ಅಂತೀವಿ ಅದನ್ನು.
ಅದು ಜಿಜ್ಞಾಸು, ಮನಸ್ಸು ಇದು ಏನೋ ಇರಬೇಕು. ಯಾಕೆ ಆ ಅಂತಿಮವಾದ ಸತ್ಯ ದೊರಕೋವರೆಗೂ ಈ ಲವಲವಿಕೆ ಇದ್ದೇ ಇರ್ತದೆ. ಅದಿರೋದು ಒಳ್ಳೆಯದು. ಅದನ್ನು ಧ್ಯಾನದಲ್ಲಿ ಪರಿವರ್ತನೆ ಮಾಡಿ. ಭಕ್ತಿ ಸೂತ್ರದಲ್ಲಿ ನಾರದ ಮಹರ್ಷಿಗಳು ಹೇಳ್ತಾರೆ, ಪರಮ ವ್ಯಾಕುಲತೇತಿ. ಭಕ್ತಿಯ ಲಕ್ಷಣ ಏನು ಅಂತಂದರೆ, ಅವನು ಸಿಗದೀರ ಇರೋದ್ರಿಂದ ಪರಮ ವ್ಯಾಕುಲವಾಗೋದು. ತದ್ವಿಸ್ಮರಣೆ ಪರಮ ವ್ಯಾಕುಲತೆ. ಅವನು ಮರೆತೋಗಿರೋದ್ರಿಂದ, ನಮ್ಮ ಪ್ರಿಯತಮ ಮರೆತನ ಸ್ಮೃತಿ ಹೊರಟು ಹೋಗಿರೋದ್ರಿಂದ ಆಗ್ತಕ್ಕಂಥ ವ್ಯಾಕುಲ ಇದೆಯಲ್ಲ, ಇದು ಭಕ್ತಿಯ ಲಕ್ಷಣ ಅಂತ.
ಪೂಜ್ಯ ಗುರುದೇವ್, ದ್ವೈತ ಮತ್ತು ಅದ್ವೈತದ ಮೂಲ ಸಿದ್ಧಾಂತವೇನು? ನಮಗೆ ಸೂಕ್ತವಾದದ್ದು, ನಾವು ಪಾಲಿಸಬೇಕಾದ್ದು ಯಾವುದನ್ನು?
ಎರಡು, ದ್ವೈತ ಅಂದರೆ ಭಗವಂತ ಬೇರೆ, ನಾನು ಬೇರೆ, ನಾನು ಭಗವಂತನ ದಾಸ, ನಾನು ಭಗವಂತನಿಗೆ ಶರಣು ಹೋಗಬೇಕು ಅಂತಕ್ಕಂಥದ್ದು. ಇದು ಮೊದಲನೇ ಹಂತ, ದ್ವೈತ ಮೊದಲನೇ ಹಂತ. ಭಕ್ತಿಗೆ ದ್ವೈತ ಬೇಕು. ವ್ಯವಹಾರದಲ್ಲಿ ದ್ವೈತ ಇರ್ತದೆ. ಅಧ್ಯಾತ್ಮದಲ್ಲಿ ಧ್ಯಾನದಲ್ಲಿ ಇಳಿದಾಗ ಭಗವಂತ ನನ್ನಿಂದ ಬೇರೆ ಅಲ್ಲ, ನನ್ನೊಳಗೆ ಇದ್ದಾನೆ, ನನ್ನ ಹಾಗೆ ಇದ್ದಾನೆ, ನಾನಾಗೇ ಇದ್ದಾನೆ ಅಂತಕ್ಕಂಥ ಅನುಭೂತಿ ಬರ್ತಕ್ಕಂಥದ್ದು ಅದ್ವೈತ. ಶಿವೋಹಂ ಶಿವೋಹಂ ಅನ್ನೋದು ಅದ್ವೈತ, ಬ್ರಹ್ಮೋಹಂ ಅನ್ನೋದು ಅದ್ವೈತ, ದಾಸೋಹಂ ಅನ್ನೋದು ದ್ವೈತ. ದಾಸೋಹಂ ಇಲ್ದೀರ ಸೋಹಂ ಶಿವೋಹಂ ಅನ್ನೋದು ಸಾಧ್ಯವಿಲ್ಲ. ಅದರಿಂದ ಎರಡು ಒಟ್ಟಿಗೆ ಆಗಬೇಕಾಗ್ತದೆ ಜೀವನದಲ್ಲಿ.